ಓಂ ನಮೋ ವೆಂಕಟೇಶಾಯ. ಸ್ನೇಹಿತರೆ, welcome to Anything Interesting. ಈ ತಿಂಗಳ ವಿಡಿಯೋಗೆ ಸ್ವಾಗತ. ಆ್ಯಕ್ಚುಲಿ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಇಂಟ್ರೆಸ್ಟ್ ಏನಕ್ಕಿರಲಿಲ್ಲ ಅಂದರೆ, ಈ ಮಂತು ದರ್ಶನ ಟಿಕೆಟ್ ಸಿಗಲಿಲ್ಲ. 300 ರುಪೀಸ್ ಟಿಕೆಟ್ ಇದೆಯಲ್ಲ, ಅದು ಸಿಕ್ಕಿರಲಿಲ್ಲ. ಹೀಗಾಗಿ ನೆನ್ನೆ ನೈಟು 11 ಗಂಟೆಗೆಲ್ಲ ಬಂದುಬಿಟ್ಟೆ ತಿರುಪತಿಗೆ. ಬಟ್ ಟಿಕೆಟ್ ಸಿಗಲಿಲ್ಲ. ಫ್ರೀ ದರ್ಶನಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟು ಬಂದರೆ 13 ಅವರ್ ಆಯಿತು. ಕೊನೆಗೂ ದರ್ಶನ ಆಯಿತು. ದರ್ಶನ ಅಂತೂ ಫಸ್ಟ್ ಕ್ಲಾಸಾಗಿ ಆಯಿತು. ಆದರೂ 13 ಅವರ್ ಆಯಿತು. ಒಂದು 30 ಸೆಕೆಂಡ್ ದೇವ್ರನ್ನ ಕಣ್ ತುಂಬ್ಕೊಳ್ಳೋದಕ್ಕೆ 13 ಅವರು ಸ್ಟ್ರಗಲ್ ಮಾಡಿದ್ದಾಯಿತು. ಈಗ ಟೈಮ್ ಬಂದು 2 ಗಂಟೆ ಮಧ್ಯರಾತ್ರಿ. ತಿರುಮಲ ನೋಡಿ ಹೇಗಿದೆ. 2 ಗಂಟೆ ಮಧ್ಯರಾತ್ರಿ ತಿರುಮಲ ನೋಡಿ ಹೇಗಿದೆ. ಅಲ್ಲೆಲ್ಲ ಜನ ಮಲಗಿದ್ದಾರೆ, ಇಲ್ಲೆಲ್ಲ ರೆಸ್ಟ್ ತಗೋತಾ ಇದ್ದಾರೆ. ಓಂ ನಮೋ ವೆಂಕಟೇಶಾಯ ಕಾಮಿತಾರ್ಥ ಪ್ರದಾಯನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಗೋವಿಂದ ಗೋವಿಂದ. ಕಲವು ವೆಂಕಟನಾಯಕ, ಕಲಿಯುಗದ ವೈಕುಂಠ. ಮಧ್ಯರಾತ್ರಿ 2 ಗಂಟೆ ಆದ್ರೂ ನೋಡಿ ಈಗಲೂ ಹೇಗಿದೆ. ದೇವ್ರನ್ನ ಏಕಾಂತ ಸೇವೆಗೆ ಕಳಿಸಿಲ್ಲ ಇವತ್ತು. ದರ್ಶನ ನಡೀತಾನೇ ಇದೆ 2 ಗಂಟೆ ಆದ್ರೂ. ಹತ್ರ ಹೋಗಿ ತೋರಿಸ್ತೀನಿ ರೀ ಹೇಗಿದೆ ದೇವಸ್ಥಾನ ಅಂತ. ನೋಡಿ, ಮೊದಲು ಅಲ್ಲಿವರೆಗೂ ಬಿಡ್ತಿದ್ರು, ಆದರೆ ಈಗ ಬಿಡೋದಿಲ್ಲ. ನೋಡಿ, ಇದೆ ಕಲಿಯುಗದ ವೈಕುಂಠ, ಕಲವು ವೆಂಕಟನಾಯಕ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ನೋಡಿ, ಇದು ಶ್ರೀ ಸ್ವಾಮಿಯವರ ಕಲ್ಯಾಣಿ. ನಿಮ್ಗೇನೋ ಒಂದು ತೋರಿಸ್ತೀನಿ ನೋಡಿ ಇಲ್ಲಿ. ನೋಡಿ, ಅಲ್ಲಿ ಜನ ಸ್ನಾನ ಮಾಡ್ತಾ ಇದ್ದಾರಲ್ಲ ಇಷ್ಟು ಹೊತ್ತಲ್ಲಿ, ಅದು ಅಂಗಪ್ರದಕ್ಷಿಣೆಗೆ. ನೋಡಿ, ಅಲ್ಲಿ ಹೋಗ್ತಿರೋರು ಬಂದು ಅಂಗಪ್ರದಕ್ಷಿಣೆಗೆ ಸ್ನಾನ ಮಾಡ್ಕೊಂಡು ಹೋಗ್ತಿದ್ದಾರೆ. ಅಂದರೆ ಕಲ್ಯಾಣಿಲಿ ಮುಳುಗಿ ಹೋಗ್ತಿದ್ದಾರೆ. ಟಿಕೆಟ್ ಸಿಗ್ಲಿಲ್ಲ ಅನ್ನೋ ಡಿಪ್ರೆಷನಲ್ಲೇ ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಆದರೂ ದರ್ಶನ ತುಂಬ ಚೆನ್ನಾಗಾಯಿತು. ಅದೇ ಖುಷಿಗೆ ಒಂದು ಚಿಕ್ಕ ವಿಡಿಯೋ ಇರಲಿ ಅಂತ ಮಾಡಿದ್ದೀನಿ. ಗೋವಿಂದ. ನೋಡಿ, ನಮ್ಮಲ್ಲಿ ಇತ್ತೀಚೆಗಷ್ಟೇ ಕುಂಭಮೇಳ ನಡೀತು. ಆ ಟೈಮಲ್ಲಿ ಜನ ಹೀಗೆ ಮಲಗಿದ್ರು ರೋಡಲ್ಲಿ. ಅಂದರೆ ಈ ಥರ ಎಲ್ಲಂದ್ರಲ್ಲಿ ಹಾಸ್ಕೊಂಡು ಮಲಗಿದ್ರು. ಅದಕ್ಕೆ ಒಬ್ಬ ಅವಿವೇಕಿ ಮಿನಿಸ್ಟರು ಕಾಮೆಂಟ್ ಮಾಡಿದ್ದ, ಏನೋ ವ್ಯವಸ್ಥೆ ಸರಿ ಇಲ್ಲ, ಚೆನ್ನಾಗಿ ಇದು ಮಾಡಿಲ್ಲ ಅಂತ ಅಂದ್ಬಿಟ್ಟು ಯೋಗಿ ಆದಿತ್ಯನಾಥ್ ಗೌರ್ಮೆಂಟ್ನ ಇದು ಮಾಡಿದರು, ಬ್ಲೇಮ್ ಮಾಡಿದರು. ಎಲ್ಲಿ ಮಲಗಿದ್ರು ಅಷ್ಟೇ, ಅದು ದೇವರ ಧ್ಯಾನದಲ್ಲೇ ಇರ್ತಾರೆ ಜನ. ನೋಡಿ, ಅದಕ್ಕೆ ತಿರುಮಲನೇ ಸಾಕ್ಷಿ.
ಆ ಅವಿವೇಕಿ ಮಿನಿಸ್ಟರ್ಗೆ ಟ್ಯಾಗ್ ಮಾಡ್ರಪ್ಪ. ಶ್ರೀಯಃ ಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ತಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಮಂತ್ ಒಂದು ಚೆನ್ನಾಗಿರೋ ವಿಡಿಯೋ ಮಾಡ್ತೀನಿ, ಫುಲ್ ವಿಡಿಯೋ. ಈ ಮಂತ್ ಏನಾಯ್ತು ಅಂದರೆ ಟಿಕೆಟ್ ಸಿಗಲಿಲ್ಲ ಅನ್ನೋ ಒಂದು ಡಿಪ್ರೆಷನಲ್ಲೇ ಆಲ್ಮೋಸ್ಟ್ ನಾನು ಚೆನ್ನಾಗಿ ಮಾಡಲಿಲ್ಲ ವಿಡಿಯೋ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಮಂತು ಮತ್ತೆ ಮೀಟ್ ಆಗೋಣ ಒಂದು ಒಳ್ಳೆ ವಿಡಿಯೋದಲ್ಲಿ. ಅಲ್ಲಿವರೆಗೂ ಶ್ರೀ ವೆಂಕಟೇಶ್ವರ ಚರಣಂ ಶರಣಂ ಪ್ರಪದ್ಯೆ.